ನಮಸ್ಕಾರ ಬಂಧುಗಳೇ, ಇವತ್ತು ನಾರಾಯಣ ನೇತ್ರಾಲಯದವರು SHG ಸಂಸ್ಥೆಯವರು ಒಂದು ವಿಶೇಷವಾದಂಥ ಕಣ್ಣಿನ ಸಮಸ್ಯೆ ಅಂದರೆ ಲೋ ವಿಷನ್ ಅಂತ ಏನು ಹೇಳ್ತೀವಿ, ಅದಕ್ಕೊಂದು ವಿಶೇಷವಾದಂಥ ಉನ್ನತ ತಂತ್ರಜ್ಞಾನ ಅಂದರೆ AI technology ಹಾಗೂ ಬೇರೆ ಬೇರೆ ತಂತ್ರಜ್ಞಾನಗಳನ್ನು ಉಪಯೋಗಿಕೊಂಡು ಅವರ ವಿಷನ್ ಅನ್ನುವಂಥ ಒಂದು ಡಿವೈಸ್ ಅಂದ್ರೆ ಒಂದು ಉಪಕರಣವನ್ನು ಡೆವಲಪ್ ಮಾಡಿದ್ದಾರೆ. ಅವರು ಏನು ಅಂತ ಹೇಳಿದ್ರೆ, ಇವತ್ತು ಫೆಬ್ರವರಿ 1ರಂದು ದಾಲ್ಮಿಯಾ ಟ್ರಸ್ಟ್ ನ ಮುಖ್ಯಸ್ಥರೇ ಇಲ್ಲಿ ಬಂದು 36ಕ್ಕೂ ಹೆಚ್ಚು ಜನ ಫಲಾನುಭವಿಗಳಿಗೆ ಈ ಉಪಕರಣವನ್ನು ವಿತರಿಸಿದ್ದಾರೆ. ಹಾಗಾದ್ರೆ ಇದರ ಉಪಕರಣ ಏನು ಅಂತ ಹೇಳಿದ್ರೆ, ಕಣ್ಣಿನ ಸಮಸ್ಯೆ ಇದು ಮಾಡಿದವರಿಗೆ ತುಂಬಾ ಬೇರೆ ಬೇರೆ ಸಮಸ್ಯೆ, ಜೆನೆಟಿಕ್ ಸಮಸ್ಯೆ ಇರಬಹುದು, ಆಮೇಲೆ ಇರುವಂತ ಬೇರೆ ಬೇರೆ ನರ ದೌರ್ಬಲ್ಯಗಳಿಂದ ಸಂಬಂಧಪಟ್ಟಂತ ದೌರ್ಬಲ್ಯದಿಂದಾಗಿ ಕಣ್ಣಿನ ಸಮಸ್ಯೆ ಇರ್ಬೋದು. ಈ ರೀತಿಯಾಗಿ ಅದನ್ನು ಮಾಮೂಲಿ ಕನ್ನಡಕ ಅಥವಾ ಬೇರೆ ಬೇರೆ ಇದನ್ನು ಸರಿ ಮಾಡ್ಲಿಕ್ಕೆ ಆಗದೇ ಇರುವಂತದ್ದು, ಅಂದ್ರೆ ಸರ್ಜರಿಯಲ್ಲಿ ಆಗದೇ ಇರುವಂತದ್ದಕ್ಕೆ ಈ ಉಪಕರಣ ವಿಶೇಷವಾಗಿ ಡೆವಲಪ್ ಮಾಡಿದ್ದಾರೆ. ಇದರದ್ದು ಮೌಲ್ಯ 1 ಲಕ್ಷಕ್ಕೂ ಹೆಚ್ಚು. ಇದು ಸಾಮಾನ್ಯ ಜನಸಾಮಾನ್ಯರಿಗೆ ತಗೊಳ್ಳಿಕ್ಕೆ ತುಂಬಾ ಕಷ್ಟ ಆಗತ್ತೆ. ಆ ದೃಷ್ಟಿಯಿಂದ ಏನು ಇವತ್ತು ನಾರಾಯಣ ನೇತ್ರಾಲಯದವರು ದಾಲ್ಮಿಯ ಟ್ರಸ್ಟಿನವರ ಮುಖಾಂತರ 36ಕ್ಕೂ ಹೆಚ್ಚು ಜನ ಫಲಾನುಭವಿಗಳೇ ದೂರದ ಮಧ್ಯಪ್ರದೇಶದಿಂದ ಬಂದಿದ್ದಾರೆ ಹಾಗೂ ಕರ್ನಾಟಕದ ಮೂಲೆ ಮೂಲೆಯಿಂದ ಇವತ್ತು ಬಂದಿದ್ದಾರೆ. ಅಂತಹ ಫಲಾನುಭವಿಗಳಂತ ನಾವು ಮಾತಾಡೋಣ ಬಂಧುಗಳೇ. ಇವತ್ತು ನಾರಾಯಣ ನೇತ್ರಾಲಯದ ಡಾಕ್ಟರ್ ಭಾನುಮತಿಯವರು ನಮ್ಮೊಂದಿಗಿದ್ದಾರೆ. ಇವತ್ತೊಂದು ವಿಶೇಷ ಕಾರ್ಯಕ್ರಮ ಬೆಂಗಳೂರಲ್ಲಿ ಫೆಬ್ರವರಿ 1ರಲ್ಲಿ ದಾಲ್ಮಿಯಾ ಫ್ಯಾಮಿಲಿ ಅವರೊಂದು ಟ್ರಸ್ಟ್ ಇಂದ ಒಂದು ಕಣ್ಣಿನ ಅಂದ್ರೆ ಲೋ ವಿಷನ್ ಇದ್ದಂತ ಕಣ್ಣಿನ ಸಮಸ್ಯೆ ಇದ್ದವರಿಗೆ ಒಂದು ಡೊನೇಷನ್ ಅಂದ್ರೆ ಒಂದು ವಿಶೇಷವಾದಂತ ಔರಾ ವಿಷನ್ ಅನ್ನುವಂತ ಒಂದು ಇದರಿಂದ ವ್ಯವಸ್ಥೆ ಮಾಡಲಾಗಿದೆ. ಅದರ ಬಗ್ಗೆ ಒಂದೆರಡು ಮಾತು.
ಲೋ ವಿಷನ್ ಡಿವೈಸ್ ಅಂದ್ರೆ ಯಾರಿಗೆ ದೃಷ್ಟಿ ದೋಷ ಆಗಿರುತ್ತೋ, ಯೂಶಲ್ ಆಗಿ ನಮ್ ಮುಂಚೆ ಗೊತ್ತಿರುತ್ತೆ, ಕನ್ನಡಕ ಕೊಟ್ರೆ ಸರಿ ಹೋಗುತ್ತೆ, ಕನ್ನಡಕ ಬಿಟ್ರೆ ಇನ್ನೇನಾದ್ರು ತೊಂದರೆ ಇದೆ, ಕರಿಗುಡ್ಡೆ ತೊಂದರೆ ಇದೆಯಾ, ಕುರಿಗುಡ್ಡೆನ ಆಪರೇಷನ್ ಮಾಡಿ ಸರಿ ಮಾಡ್ಬೋದು, ಇಲ್ಲ ಪೊರೆ ಬಂದಿದೆ ಪೊರೆ ತೆಗೆದು ಲೆನ್ಸ್ ಹಾಕಿ ಈಗ ಗ್ಲಾಸ್ ಕೊಟ್ಟು ಇಂಪ್ರೂವ್ ಆಗ್ಬೋದು. ಸ್ವಲ್ಪ ಕಂಡೀಷನ್ಸ್ ಇದೆ ಕಣ್ಣಲ್ಲಿ, ನೀವ್ ಏನ್ ಮಾಡೋದು ದೃಷ್ಟಿ ಜಾಸ್ತಿ ಇಂಪ್ರೂವ್ ಆಗಲ್ಲ. ಅವ್ರು ಪೂರ್ತಿ ಬ್ಲೈಂಡ್ ಅಂತ ಹೇಳಲ್ಲ, ವಿಜುವಲಿ ಇಂಪೇರ್ಡ್ ಅಂತ ಹೇಳ್ತೀವಿ. ಅವರಿಗೆ ಏನ್ ತೊಂದರೆ ಆಗತ್ತೆ, ಓಡಾಡ್ಲಿಕ್ಕೆ ತೊಂದರೆ ಆಗ್ಬೋದು, ಓದ್ಲಿಕ್ಕೆ ತೊಂದರೆ ಆಗ್ಬೋದು. ಕ್ಲಾಸಲ್ಲಿ ಫಸ್ಟ್ ಬೆಂಚಲ್ಲಿ ಕೂತ್ಕೊಂಡ್ರು ಬೋರ್ಡ್ ಕಾಣಿಸಲ್ಲ, ಯೂಶಲ್ ಗ್ಲಾಸ್ ಕೊಟ್ಟರು ಕಾಣಿಸಲ್ಲ. ಯಾಕಂದ್ರೆ ನರ ರೆಟಿನಲ್ ಪ್ರಾಬ್ಲಮ್ ಇರ್ಬೋದು, ಆಪ್ಟಿಕ್ ನರ್ವಲ್ ಪ್ರಾಬ್ಲಮ್ ಇರ್ಬೋದು, ಒಂದ್ಸಲಿ ಬ್ರೈನ್ ಅಲ್ಲಿ ಸ್ವಲ್ಪ ತೊಂದರೆ ಇರುತ್ತೆ. ಇಂಥವ್ರಿಗೆ ಏನಾಗುತ್ತೆ, ರೊಟೀನ್ ಕನ್ನಡಕ ಯಾವಾಗ ಹೆಲ್ಪ್ ಆಗಲ್ಲ, ಯಾವಾಗ ಸರ್ಜರಿ ಹೆಲ್ಪ್ ಆಗಲ್ಲ, then we take the help of low vision device. Low vision devices ತುಂಬಾ ದಿವಸದಿಂದ ಇದೆ. ಅದರಲ್ಲಿ ದೂರಕ್ಕೆ ಎಷ್ಟು ಬೇಕು, ಹತ್ರಕ್ಕೆ ಬೇಕು, ಅದೆಲ್ಲ ವ್ಯತ್ಯಾಸ ಇದೆ. ಸೊ ಈಗ ಒಂದ್ಸಲಿ ಫಾರ್ ಎಕ್ಸಾಂಪಲ್ ವಯಸ್ಸಾಗಿದ್ದವ್ರಿಗೆ ಚೆಕ್ ಎಲ್ಲಿ ಸೈನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಚೆಕ್ ಮೇಲೆ ಎಲ್ಲಿ ಇಡಬೇಕು ಅದ್ರಲ್ಲಿ ಸೈನ್ ಮಾಡೋದು ಅದು ಆ ಥರ ಎಲ್ಲ ಇದೆ. I mean even magnifying devices ಇದೆ, ಅದರಲ್ಲೂ with self illuminated, non illuminated, desktop ಅದೆಲ್ಲ ಇದೆ. ಬಟ್ ಮಕ್ಕಳಲ್ಲಿ ಏನ್ ತೊಂದರೆ ಆಗುತ್ತೆ ಅಂದ್ರೆ ದೂರಕ್ಕೂ ಹತ್ರಕ್ಕೂ ಸೆಪರೇಟ್ ಬೇಕಾಗುತ್ತೆ. ದೂರಕ್ಕೆ ಟೆಲಿಸ್ಕೋಪ್ಸ್ ಉಪಯೋಗಿಸ್ತೀವಿ, ಅದು ಒಂದ್ ಕಣ್ಣಲ್ಲಿ ಒಂದ್ ಕಣ್ಣ ಮುಂದೆ ಇಟ್ಕೊಂಡು ನೋಡ್ಬೇಕು, ಅದು ದೂರದಿರೋದು ಹತ್ರ ಬಂದಂಗೆ ಕಾಣಿಸುತ್ತೆ. ಆದ್ರೆ ಏನಾಗುತ್ತೆ, ಫೀಲ್ಡ್ ಸೈಡ್ ಅಲ್ಲಿ ಇರೋದೆಲ್ಲ ಕಮ್ಮಿ ಆಗ್ಬಿಡುತ್ತೆ. ಸೊ ಬರಿಬೇಕಾದ್ರೆ ಸ್ವಲ್ಪ ಬರೀತಾರೆ, ತಿರ್ಗಾ ಕಾಪಿ ಮಾಡ್ತಾರೆ, ತುಂಬಾ ಲೇಟ್ ಆಗ್ಬಿಡುತ್ತೆ, ಕಷ್ಟ ಆಗುತ್ತೆ ಇವ್ರು ಇದನ್ನ ಹ್ಯಾಂಡಲ್ ಮಾಡೋದು. ಆಮೇಲೆ ಓಡಾಡೋದು ತೊಂದರೆ ಆಗುತ್ತೆ.
ಈಗ ಆರಾ ವಿಷನ್ ಅವ್ರ SHG companies ಅಲ್ಲಿ in collaboration with Narayana Nethralaya ಇದನ್ನ ಡಿವೈಸ್ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. This has multiple cameras ಇದರಲ್ಲಿ. ಸೊ ದೂರಕ್ಕೂ ಹತ್ರಕ್ಕೂ ಇಂಟರ್ಮೀಡಿಯೇಟ್ ಡಿಸ್ಟೆನ್ಸ್ಗೂ ಹೆಲ್ಪ್ ಆಗುತ್ತೆ. ಸೊ ಮಲ್ಟಿಪಲ್ ಡಿವೈಸ್ ಅವಶ್ಯಕತೆ ಇಲ್ಲ. ಅಂಡ್ ಈ ಡಿವೈಸ್ ಅಲ್ಲಿ ಏನ್ ಅಡ್ವಾಂಟೇಜ್ ಅಂದ್ರೆ, ಸೆಂಟ್ರಲ್ ಫೀಲ್ಡ್ ಹೋಗಿದ್ರೆ ದೂರದ ಫೀಲ್ಡ್ಸು ಕಾಣಿಸುತ್ತೆ. Plus it improves the field of vision. So ಈ ಪ್ರಾಬ್ಲಮ್, ಮಲ್ಟಿಪಲ್ ಪ್ರಾಬ್ಲಮ್ಸ್ ಇರೋರಿಗೆ ಈ ಮಲ್ಟಿಪಲ್ ಕ್ಯಾಮರಾಸ್ ಇರೋದ್ರಿಂದ, ಪ್ಲಸ್ ಕೈಯಲ್ಲಿ ಒಂದು ಡಿವೈಸ್ ಇರುತ್ತೆ, ಅದು ಆಲ್ಮೋಸ್ಟ್ ಲೈಕ್ ನಿಮ್ದು ಇದು ಇರುತ್ತಲ್ಲ ಟಿವಿಗೆ ಆ ತರ.
ಹೌದು.
ಸೊ ಅದು ಹೇಳ್ಕೊಡ್ತೀವಿ ಯಾವ್ಯಾವ್ದು ಯೂಸ್ ಮಾಡಿದ್ರೆ ನಿಮ್ಗೆ ಫೀಲ್ಡ್ ಇಂಪ್ರೂವ್ ಆಗುತ್ತೆ, ಇಲ್ಲ ಮ್ಯಾಗ್ನಿಫಿಕೇಶನ್ ಬೇಕು, ದೂರದ ಹತ್ರ ಕಾಣಿಸೋದು. ಸೊ ಇದರಿಂದ ಏನಾಗ್ತಿದೆ, ಮಕ್ಕಳಿಗೆ ಈವನ್ ದೊಡ್ಡವ್ರಿಗೂ ಅವ್ರ ಇಂಡಿಪೆಂಡೆನ್ಸ್ ಇಂಪ್ರೂವ್ ಆಗ್ತಿದೆ. ಕಂಪ್ಯೂಟರ್ ಮೇಲೂ ಕೆಲಸ ಮಾಡ್ಬೋದು, ಓಡೋಲು ಇಂಡಿಪೆಂಡೆಂಟ್ ಆಗಿ ಓಡಾಡ್ಬೋದು. ಅವ್ರ ಡೇ ಟು ಡೇ ಆಕ್ಟಿವಿಟೀಸ್ ತುಂಬಾ ಆರಾ ವಿಷನ್ ಹೆಲ್ಪ್ ಆಗ್ತಾ ಇದೆ. ನಾವು ಈಗ ತುಂಬಾ ಜನ, 100 ಜನ ಕೊಟ್ಟು ನೋಡಿದೀವಿ. ಸೊ ಅದು ಹೆಲ್ಪ್ ಯಾರಿಗಾಗುತ್ತೋ ಅಂತ ನೋಡಿ ನಾವು ಕೊಡ್ತಾ ಇದೀವಿ. ಎಲ್ಲರೂ ಕೊಡಕ್ ಹೋಗ್ತಾ ಇಲ್ಲ. ಪರ್ಟಿಕ್ಯುಲರ್ ವಿಷನ್ ಇರಬೇಕು ಏನ್, plus they should be able to handle even the handle ಇರೋದು ರಿಮೋಟ್ನ. So this is actually AI powered. AI powered ಅಂದ್ರೆ ಮುಂದೆ ಮುಂದೆ ಯಾರು ಕೂತಿದ್ದಾರೆ ಅಂತ ಅದು ಇಷ್ಟು ಜನ ನೋಡ್ಬಿಟ್ಟು ನೆಕ್ಸ್ಟ್ ಹೇಳುತ್ತೆ, ಓ ಇವ್ರು ಇವ್ರು ಬಂದಿದ್ದಾರೆ ಅಂತ. ಟೆಕ್ಸ್ಟ್ ಕೂಡ ನೆಕ್ಸ್ಟ್ ರೀಡ್ ಮಾಡೋ ತರ ಇಂಪ್ರೂವ್ಮೆಂಟ್ ಬರೋ ಸಾಧ್ಯತೆ ಇದೆ. ಇದ್ರಲ್ಲಿ ಆಡ್ ಮಾಡ್ತಿದ್ದಾರೆ.
ಈಗ ಇದು ಅದರದ್ದು ಈಗ ಇವತ್ತು ಡೊನೇಷನ್ ಕ್ಯಾಂಪ್ ಮುಖಾಂತರ ದಾಲ್ಮಿಯಾ ಟ್ರಸ್ಟಿನಿಂದ
ಡೊನೇಷನ್ ಆಯ್ತು. ದಾಲ್ಮಿಯಾ ಅವರು, ಅವ್ರ ಮಿಸ್ಟರ್ ದಾಲ್ಮಿಯಾ ಅವ್ರದ್ದು, ಅವ್ರ ಡಿವೈಸ್ 30 ಡಿವೈಸ್ ನ ನಾವು ಕೊಲಾಬ್ರೇಟ್ ಮಾಡಿದ್ದು.
SHG ಅವ್ರದ್ದು ಡಿವೈಸ್ ನೀವು ಕೊಲಾಬ್ರೇಷನ್ ಮಾಡಿಕೊಂಡು.
ಡಾಕ್ಟರ್ ಮಿಸ್ಟರ್ ದಾಲ್ಮಿಯಾ ಅವ್ರ ವೈಫ್ ಇಬ್ರು ಡೊನೇಟ್ ಮಾಡ್ತಿದ್ದಾರೆ. ಅವ್ರ ವೈಫ್ ಬರ್ತ್ಡೇ ಇರೋಕ್ಕೋಸ್ಕರ ಆ ಒಳ್ಳೆ 80th birthday ಆ ಇದು I mean ಇಟ್ಕೊಂಡು 30 ಜನಕ್ಕೆ ಫ್ರೀ ಆಗಿ ಉಚಿತ.
ತುಂಬಾ ಸಂತೋಷ. ಮುಂದಿನ ದಿನಗಳಲ್ಲಿ ಹೇಗೆ ಯೋಜನೆ ಇದೆ? ಯಾಕಂದ್ರೆ ಇದು ಸ್ವಲ್ಪ ಕಾಸ್ಟ್ಲಿ, ಯಾಕಂದ್ರೆ ಸಾಮಾನ್ಯ ಜನರಿಗೆ ಸ್ವಲ್ಪ ಅಫೋರ್ಡೆಬಲ್ ಕಷ್ಟ ಅಂತ ಅನ್ಸುತ್ತೆ.
ಡೆಫಿನೆಟ್ ಕಷ್ಟ ಇದೆ.
ಆ ದೃಷ್ಟಿಯಿಂದ ನೀವು ನಾರಾಯಣ ನೇತ್ರಾಲಯದವರು ಏನು ಯೋಜನೆ ಹಾಕೊಂಡಿದ್ದೀರಿ?
ಇಲ್ಲ, ವಿಷನ್ ಏಡ್ ಅಂತ ಅವ್ರದ್ದು, ವಿಷನ್ ಏಡ್ ಅಂತ ಒಂದು ಕಂಪನಿ NGO ಇದೆ. ಅವ್ರ ಮೂಲಕನೂ ಅವರು ಕಮ್ಮಿ ಕೊಡೋ ತರ ಹೆಲ್ಪ್ ಮಾಡ್ತಾರೆ, ಗಿವಿಂಗ್ ಏಡ್ಸ್. ಸೊ ಯಾರಿಗೆ ಬೇಕು, people who deserve, they can definitely ನಮ್ಮ ಹತ್ರ ಬರ್ಬೋದು. ನಾವು ಅವ್ರನ್ನ ಅಸೆಸ್ ಮಾಡಿ ಕೊಡ್ತೀವಿ ಡೆಫಿನೆಟ್ ಆಗಿ ಅದನ್ನ. ಸೊ ಅದು ಹಾಕಿ ಇಂಪ್ರೂವ್ಮೆಂಟ್ ಮಾಡೋಕ್ಕೂ engineers SHG are ready to do that. So ಎಲ್ಲೆಲ್ಲಿ ಏನ್ ಪ್ರಾಬ್ಲಮ್ ಆಗುತ್ತೋ ಅದನ್ನ ಅವ್ರು ಕಂಡು ಹಿಡ್ಕೊಂಡು ಚೇಂಜ್ ಮಾಡಿ ಮಾಡಿ ಕೊಡ್ತಾ ಇದ್ದಾರೆ ನೋಡಿ.
ಹಾಗಾದ್ರೆ ಇದರ ಬಗ್ಗೆ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೋದಾ? ಯಾಕಂದ್ರೆ ಈಗ ನಾರಾಯಣ ನೇತ್ರಾಲಯ ಇದೆ, ಯಾಕಂದ್ರೆ ಈಗ ಇವತ್ತೇನು ನೀವು ಲಾಂಚ್ ಮಾಡಿದ್ದೀರಾ, ಅದರ ಬಗ್ಗೆ ಏನಾದ್ರು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ರೆ ಮುಂದಿನ ದಿನಗಳಲ್ಲಿ ನಾವು ಅನುಕೂಲ ಆಗತ್ತೆ.
ಯಾ, ಮಾಡಿ. ಡೆಫಿನೆಟ್ ಆಗಿ ನಮ್ CVI department ಅಂತ ಇದೆ ನಾರಾಯಣ ನೇತ್ರಾಲಯಲ್ಲಿ. ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮ್ಗೆ ಇದ್ರ ಬಗ್ಗೆ ಅಲ್ಲಿ ಫಸ್ಟ್ ಪರಿಶೀಲನೆ ಮಾಡಿಸಿ ನಿಮ್ಗೆ ಅದು ಆಗತ್ತಾ ಇಲ್ವಾ ಅಂತ ನೋಡಿ ಹೇಳ್ತಾರೆ.
ಅದಕ್ಕೆ ಡೋನರ್ಗಳನ್ನು ಸಹಿತ ಹುಡುಕುವಂತ ವ್ಯವಸ್ಥೆ ಮಾಡಬಹುದಾ?
ಮಾಡ್ಬೋದು, ಡೆಫಿನೆಟ್ ಆಗಿ.
ಓಕೆ, ಇಷ್ಟು ಹೇಳಿದಕ್ಕೆ ಆಕ್ಚುಲಿ ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಾ. ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಂತ ನಿಮಗೆ ಅಭಿನಂದನೆಗಳು, ಧನ್ಯವಾದ.
Thank you, ಧನ್ಯವಾದ.
ಓಕೆ, ನೀವು ಹೇಳಿ ಅಮ್ಮ.
ನನ್ನ ಹೆಸರು ಶಾಂತಮ್ಮ ಅಂತ.
ನಿಮ್ಮ ಓಕೆ.
ನನಗೆ ಮೊಮ್ಮಗ ಅವನು. ಅವನಿಗೆ 5ನೇ ಕ್ಲಾಸ್ನಿಂದನೂ ನಮಗೆ ಅವನಿಗೆ ಸಮಸ್ಯೆ ಇದೆ ಅಂತ ಗೊತ್ತಿರಲಿಲ್ಲ ನಮಗೆ.
ಹ್ಮ್
ಅವ್ನಿಗೆ 5 ವರ್ಷ ಆದಮೇಲೆ ನಮಗೆ ಅವನು ಹೇಳಿದ್ಮೇಲೆ ನಮಗೆ ಗೊತ್ತಾಯಿತು.
ಹ್ಮ್ ಹ್ಮ್
ಅವ್ರಿಗೆ ಗೊತ್ತಾದ್ಮೇಲೆ ನಾವು ಎಲ್ಲಾ ಕಡೆ ಮೈಸೂರು, ಚನ್ನಪಟ್ಟಣ ಈ ಎಲ್ಲಾ ಕಡೆನೂ ನಾವು ತೋರಿಸ್ತೋ, ಎಲ್ಲೂ ನಮ್ಗೆ ಉಪಯೋಗ ಆಗ್ಲಿಲ್ಲ ಅವನಿಗೆ, ಅವನಿಂದ ಯಾವುದು ಕಣ್ಣಿಗೆ.
ಹ್ಮ್ ಹ್ಮ್
ಆಮೇಲೆ ತಿರ್ಗಾ ನಾವು ಇವಾಗ 3 ತಿಂಗಳಾಯ್ತು ನಾವು ಬೆಂಗಳೂರಿಗೆ ಬಂದು. ಆವಾಗ ಕೋಣನಕುಂಟೆ ಕ್ರಾಸಲ್ಲಿ ಒಂದು ಆಸ್ಪತ್ರೆಗೆ ಹೋದೋ.
ಹ್ಮ್
ಅಲ್ಲಿಗೆ ಹೋದ್ಮೇಲೆ ಅವ್ರು ಹೇಳಿದ್ರು, ಇಂಥ ತಕ್ಕ ಹೋದ್ರೆ ನಿಮ್ಗೆ ಒಳ್ಳೇದೈತದೆ,
ನೇತ್ರಾಲಯ
ಹ್ಮ್
ಕಣ್ಣೊಂದು ನಾರಾಯಣ ನೇತ್ರಾಲಯಕ್ಕೆ ಹೋದ್ರೆ ಅಂತ ಹೇಳಿದ್ರು.
ಹ್ಮ್
ನಾವು ಅಲ್ಲಿಗೆ ಬಂದು 2 ತಿಂಗಳು ತೋರಿಸ್ದೋ. 2 ತಿಂಗಳಾದ್ಮೇಲೆ ಮೊನ್ನೆ 3 ದಿವಸದಿಂದ ನಮ್ಗೆ
ಬಿ ಗ್ರೇಡ್ ರೇಬಿಸ್
ಕರ್ಸಿದ್ರು ತಿರ್ಗಾ ಅಲ್ಲಿಗೆನೇನೆ ನಾರಾಯಣ ನೇತ್ರಾಲಯಕ್ಕೆ ಹೋದೋ. ಅಲ್ಲಿಗೆ ಹೋದ್ಮೇಲೆ ಅಲ್ಲೂ ಒಂದು ಇಂಟರ್ವ್ಯೂ ಮಾಡಿದ್ರು, ಕಣ್ಗೆಲ್ಲ ಹಾಕಿ ನೋಡಿದ್ರು. ಇದನ್ನ ಕೊಟ್ರೆ ನಿಮ್ಗೆ ಇದು ಉಪಯೋಗ ಆಯ್ತದ, ಹೆಂಗೆ ಹಾಕೊಂಡ್ ನೋಡಿ ಅಂತ ಅಂದ್ಮೇಲೆ ಅವನಿಗೆ ಹಾಕೊಂಡ್ ನೋಡಿದ್ಮೇಲೆ ಇದರಿಂದ ನನ್ಗೆ ಉಪಯೋಗ ಐತೆ ಅಂತ ಹೇಳಿದ್ರು ಅವರು.
ಹ್ಮ್
ಹೇಳಿದ್ಮೇಲೆ ನಮ್ಗೆ ಇಂಥ ಇಲ್ಲಿಗೆ ಕಳಿಸ್ಕೊಟ್ರು.
ಕಳಿಸ್ಕೊಟ್ರು.
ಹ್ಮ್
ಅದು ಯಾವುದು ಅಲ್ಲಿ ಬಿ ಗ್ರೇಡ್ ಇದ್ರಿಗೆ ಅಲ್ಲಿಗೆ ಹೋಗಿದ್ದೋ.
ಬಿ ಗ್ರೇಡ್ ಆಗಿತ್ತು.
ಹ್ಮ್
ಅಲ್ಲಿಂದ ನಮ್ಗೆ ನೆನ್ನೆ ಅಲ್ಲಿಗೆ ಹೋದೋ. ಆಮೇಲೆ ಅಲ್ಲಿಂದ ಬಂದು ಇವತ್ತು ಇಲ್ಲಿಗೆ ನಮ್ಗೆ ಹೇಳಿದ್ರು. ಇವತ್ತು ಬಂದು ನಮ್ಗೆ ಇದರಿಂದ ಕೊಟ್ಟದ್ಮೇಲೆ ನಮ್ಗೆ ಒಳ್ಳೇದಾಯ್ತು, ಸಮಾಧಾನ ಆಯ್ತು.
ಸ್ವಲ್ಪ ಸಮಾಧಾನನೂ ಆಯಿತು.
ನಮಸ್ಕಾರ. ಇವತ್ತು SHG ಸಂಸ್ಥೆಯವರು ಒಂದು ಲೋ ವಿಷನ್ಗೆ ಒಂದು ವಿಶೇಷವಾದಂಥ ಉಪಕರಣಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅವರು ನಾರಾಯಣ ನೇತ್ರಾಲಯದ ಸಹಭಾಗಿತ್ವದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಇವತ್ತು ದಾಲ್ಮಿಯ ಟ್ರಸ್ಟಿನ ಮುಖಾಂತರ ಒಂದು 30ಕ್ಕೂ ಹೆಚ್ಚು ಏನು ಆ ಸಮಸ್ಯೆಯಲ್ಲಿ ಬಳಲುತ್ತವರಿಗೆ ಒಂದು ಡೊನೇಷನ್ ಕೊಟ್ಟಿದ್ದಾರೆ. ಆ ಬಗ್ಗೆ ಒಂದೆರಡು ಮಾತು. ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ರಾಕೇಶ್ ಅಂತ.
ಹೇಳಿ.
ನನಗೆ 2021ರಲ್ಲಿ TB ಮೆಲಂಜಿಟಿಸ್ ಆಗಿತ್ತು.
ಹಾ.
ಅದರಿಂದ ನಂದು ಕಣ್ಣಿನ ರೆಟಿನಾಗೆ ಎಫೆಕ್ಟ್ ಆಗಿ ನರದ ಮೇನ್ ನರ ಎಫೆಕ್ಟ್ ಆಗಿತ್ತು.
ಹಾ.
ಅದರಿಂದ ನನ್ನ ದೃಷ್ಟಿ ಕಡಿಮೆ ಆಗಿ ನನಗೆ ಹತ್ತಿರದ ದೂರದ ಯಾವುದೂ ಕಾಣಿಸ್ತಾ ಇರಲಿಲ್ಲ ಕ್ಲಿಯರ್ ಆಗಿ.
ಹ್ಮ್
ಅದರಿಂದ ನಾನು ನಾರಾಯಣ ನೇತ್ರಾಲಯಕ್ಕೆ ಬಂದು ಕಣ್ಣು ಟೆಸ್ಟ್ ಮಾಡಿಸಿದಾಗ ನನ್ನ ನರಗೆ ಇದು ಡ್ಯಾಮೇಜ್ ಆಗಿದೆ ಅಂತ ಹೇಳಿದರು.
ಹ್ಮ್ ಹ್ಮ್
ಅದಾದ ಮೇಲೆ ಇದು ಹೊಸ ಕನ್ನಡಕ ಒಂದು ಇದು ಎಲ್ಲರೂ ಸೇರಿ ಒಂದು ಪ್ರಯತ್ನದಿಂದ ಒಂದು ಹೊಸ ಕನ್ನಡಕ ಮಾಡಿದ್ದಾರೆ ಅವರ ಇದು ಅಂತ.
ಹ್ಮ್
ಈ ಕನ್ನಡಕ ಹಾಕಿಕೊಂಡ್ರೆ ನನಗೆ ಎಲ್ಲ ಹತ್ತಿರದ ದೂರ ಎಲ್ಲ ದೃಷ್ಟಿಯು ಕ್ಲಿಯರಾಗಿ ಕಾಣಿಸ್ತಾ ಇದೆ ಸರ್.
ಹ್ಮ್ ಈಗ ನಿಮಗೆ ಈಗ ಈ ಉಪಯೋಗ ಮಾಡ್ತಾ ಇದ್ದೀರಲ್ಲ, ಹೇಗೆ ಅನ್ನಿಸ್ತಾ ಇದೆ ಈಗ?
ಹೌದು, ಈಗ ತುಂಬ ಖುಷಿ ಆಗ್ತಾ ಇದೆ ಸರ್. ನಾನು ತುಂಬ ಧನ್ಯವಾದ ಹೇಳುತ್ತೀನಿ. ನಾನು ಹೃದಯಪೂರ್ವಕವಾಗಿ ನಾರಾಯಣ ನೇತ್ರಾಲಯಕ್ಕೂ ಮತ್ತು ದಾಲ್ಮಿಯ ಸಾಹೇಬ್ರಿಗೆ ಇಬ್ಬರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳುತ್ತೀನಿ ಸರ್.
ಹಾಗೆ ಈ ಒಂದು ಉಪಕರಣ ಅಭಿವೃದ್ಧಿಪಡಿಸಂತ SHG ಸಂಸ್ಥೆಗೂ ಸಹಿತ ನಾವು ಧನ್ಯವಾದ ಹೇಳೋಣ.
ಹೌದು ಸರ್, ನಿಜ, ಖಂಡಿತವಾಗ್ಲೂ ಅವ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದವನ್ನು ಹೇಳ್ತೀನಿ.
ಓಕೆ ಓಕೆ ಓಕೆ. ತಮ್ಮ ಹೆಸರು?
ರಾಕೇಶ್ ಅಂತ.
ಓಕೆ, ಧನ್ಯವಾದ. ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ನಾರಾಯಣ ನೇತ್ರಾಲಯದವರು ದಾಲ್ಮಿಯಾ ಟ್ರಸ್ಟಿನ ಮುಖಾಂತರ 30ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಕಣ್ಣಿನ ಸಮಸ್ಯೆ ಅಂದ್ರೆ ಲೋ ವಿಷನ್ ಅಂತ ಹೇಳುವಂತ ಏನೇ ಸಮಸ್ಯೆ ಇದೆ, ಅದರಿಂದ ಬಳಲುತ್ತಿರುವಂತೆಗೆ SHJ ಅಂತ ಸಂಸ್ಥೆ ಡೆವಲಪ್ ಮಾಡಿದಂತ ಒಂದು ವಿಶೇಷ ಉಪಕರಣಗಳನ್ನು ಇಲ್ಲಿ ವಿತರಿಸಿದ್ದಾರೆ. ಹಾಗೆ ನಮ್ಮೊಂದಿಗೆ ಮಧ್ಯಪ್ರದೇಶದಿಂದ ಸಹಿತ ಬಂದಿದ್ದಾರೆ ಇದರ ಉಪಕರಣವನ್ನು ಪಡ್ಕೊಳ್ಳಿಕ್ಕೆ. ಅವರ ಹತ್ರ ಮಾತಾಡೋಣ. आपका नाम?
अभिजीत तिवारी।
ओके, आप मध्य प्रदेश से आए ना?
जी सर।
ओके, बता दीजिए आपका वो आप इधर आ गया, आपको ये हमारा डिवाइस हमको दिया, एक्चुअली दालमिया ट्रस्ट तरफ से आपको डिवाइस मिला।
जी।
आप बता दीजिए आपका क्या हो गया, क्या क्यों यूज कर रहे हैं?
सबसे पहले तो डालमिया ट्रस्ट और नारायण नेत्रालय का बहुत बहुत धन्यवाद। मुझे आई प्रॉब्लम है। एक्चुअली मेरी आंखों की जो रोशनी है वो कम है और उसके मुझे कम दिखाई देता है, जिससे मैं पढ़ाई वगैरह और एजुकेशन कम कर पाता हूँ। और ये जो ये डिवाइस इन्होंने दिया है, इससे मेरी एजुकेशन का लेवल अच्छा होगा और इससे मुझे दिखाई भी अच्छा देता है, जिससे <clears throat> मैं सिविल सर्विसेज की प्रिपरेशन कर रहा हूँ, तो उसमें मुझे हेल्प मिलेगी। और डालमिया ट्रस्ट और नारायण नेत्रालय का बहुत बहुत धन्यवाद कि उन्होंने मुझे इसके लिए सिलेक्ट किया और मेरी एजुकेशन जो है इससे बेहतर होगी <clears throat> और मेरी डेली एक्टिविटीज़ भी ऐसा ही हो जाएंगी।
बहुत खुशी लग रहा है और आपका माँ भी इधर ही है।
जी।
आपसे माँ से बात करेंगे, बता दीजिए मैं मैडम।
हाँ, ये मेरा बेटा अभिजीत तिवारी है। इसको नारायण नेत्रालय और डालमिया के द्वारा ये विजन दिया गया है, औरा विजन। उसको लगाने से इसको बेहतर महसूस हो रहा है। मुझे बहुत खुशी है कि मेरे बेटे जैसे और भी कई बच्चों को उन्होंने फ्री दिया है। बहुत बहुत धन्यवाद Dalmia family and Narayan Netralaya. Thank you.
Okay ಬಂಧುಗಳೇ, ಔರಾ ವಿಷನ್ ಹೇಳುವಂತ ಒಂದು ವಿಶೇಷವಾದಂತ ಉಪಕರಣ ಇದು. ಲಕ್ಷಾಂತರ ಜನ ಅಂದ್ರೆ ಕಣ್ಣಿನ ಸಮಸ್ಯೆ ಇದ್ದವರಿಗೆ ಇದು ಅನುಕೂಲ ಆಗ್ಬೋದು. ಆ ದೃಷ್ಟಿಯ ಒಂದು ವಿಶೇಷವಾದಂತ ಏನು ನಾವು ಇವತ್ತು ಫಲಾನುಭವಿಗಳೊಂದಿಗೆ ಮಾತಾಡಿದ್ವಿ. ಹಾಗೆ ತಮ್ಮಲ್ಲಿ ಒಂದು ಏನು ಅಂತ ಹೇಳಿದ್ರೆ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರುಗಳಿಗೆ ಈ ವಿಡಿಯೋ ಮುಖಾಂತರ ನೀವು ತಲುಪಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಜನದನಿಯಿಂದ ರಾಮಕೃಷ್ಣ, ನಮಸ್ಕಾರ.